ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಗುರುವಾರ ಬೆಳಗ್ಗೆ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಪಾಪುಗೆ ಅಂತ ಹೇಳಿಬಿಟ್ಟು ಒಂದು ಬಾಟಲ್ನ ತಂದಿದ್ವಿ ಫಸ್ಟ್ ಕ್ರೈಯಿಂದ. ಸೊ ಅದ್ರ ರಿವ್ಯೂನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಪಾವ್ ಭಾಜಿನ ಮಾಡಿದ್ದೆ, ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತುಂಬ ದಿನ ಆಗಿತ್ತು ಹೇರ್ ಕೇರ್ ಮಾಡಿಕೊಂಡು. ಸೊ ಪಾಪು ಆದಮೇಲಂತೂ ಸೊ ನನ್ನ ಸ್ಕಿನ್ ಕೇರ್ಗೆ ಆಗಲಿ ಹೇರ್ ಕೇರ್ಗೆ ಆಗಲಿ ಸೊ ಟೈಮ್ ಕೊಡೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಇವತ್ತು ಹೇರ್ ಕೇರ್ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಕರಿಬೇವು ಮತ್ತು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಕೂದಲಿಗೆ ಹಚ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡಿದ್ರೆ ಸೊ ಡ್ಯಾಂಡ್ರಫ್ ಇರುತ್ತಲ್ಲ, ಅದು ಕೂಡ ತುಂಬ ಬೇಗನೆ ಹೋಗುತ್ತೆ. ಹಾಗೆ ಕೂದಲು ಕೂಡ ಉದುರೋದು ಕೂಡ ಬೇಗ ಕಮ್ಮಿ ಆಗುತ್ತೆ. ಸೊ ನೀವು ಮಾಡ್ತೀರಾ ಅಂತ ಹೇಳಿದರೆ ಸೊ ಒಂದೆರಡು ದಿನದಲ್ಲಿ ಇದು ರಿಸಲ್ಟ್ ಗೊತ್ತಾಗೋದಿಲ್ಲ. ಸೊ ನೀವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದಾಗದೇ ಈ ರಿಸಲ್ಟ್ ಕೊಡುತ್ತೆ. ನಾನು ಕೂಡ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಪಾಪು ಆದಮೇಲಂತೂ ನನ್ನ ಯಾವುದು ಕೂಡ ನನ್ನ ಸೆಲ್ಫ್ ಕೇರ್ನ ಏನೂ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಎಲ್ಲ ತಾಯಂದಿರಿಗೂ ಗೊತ್ತೇ ಇರುತ್ತೆ. ಸೊ ಪಾಪು ಆದಮೇಲಂತೂ ನಮಗೆ ಟೈಮ್ ಕೊಡೋಕ್ಕೆ ನಮಗೆ ಆಗೋದೇ ಇಲ್ಲ. ಎಲ್ಲ ಗಮನವೂ ಕೂಡ ಪಾಪು ಮೇಲೆ ಕೊಡಬೇಕಾಗುತ್ತೆ. ಸೊ ಅದಕ್ಕೇನೆ ನನಗೂ ಕೂಡ ಅದೇ ಪ್ರಾಬ್ಲಮೇ ಆಗಿತ್ತು. ಸೊ ಟೈಮೇ ಇರ್ತಿರ್ಲಿಲ್ಲ. ಅವಳು ಎದ್ದಾಗಲಂತೂ ತಿಂಡಿ ತಿನ್ನಿಸೋದು, ಊಟ ಮಾಡಿಸೋದು, ಅವಳನ್ನ ಆಟ ಆಡಿಸೋದು ಇದೇ ಆಗಿತ್ತು. ನನ್ನ ಮೇಲೆ ನನಗೆ ಗಮನನೇ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಅವಳು ಮಲ್ಕೊಂಡಿದ್ಲಲ್ಲ, ಸ್ವಲ್ಪ ನನ್ನ ಮೇಲೆ ನಾನು ಗಮನ ಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಇವತ್ತು ಹೇರ್ ಕೇರ್ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಹೇರ್ ಕೇರ್ನ ಮಾಡ್ಕೊತಾ ಇದ್ದೆ. ಹಾಗೆ ಇವತ್ತು ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಕರಿಬೇವು ಮತ್ತು ಮೆಂತ್ಯನ ಹಾಕ್ಕೊಂಡು ಹಚ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಕೂಡ ಕೂದಲು ಕೂಡ ಉದುರೋದು ಕೂಡ ಬೇಗನೆ ಕಮ್ಮಿ ಆಗುತ್ತೆ. ಯೂಶ್ವಲಿ ಮದರ್ಹುಡ್ ಅಂತಂದರೆ ಮಗು ಆದಮೇಲೆ ಬಾಡಿಯಲ್ಲಿ ಹಾರ್ಮೋನ್ಸ್ ತುಂಬಾ ವೇರಿಯೇಷನ್ ಆಗಿರುತ್ತೆ. ಸೊ ಅದರಿಂದ ಕೂಡ ಏರ್ ಫಾಲ್ ತುಂಬ ಜಾಸ್ತಿ ಆಗುತ್ತೆ. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಏರ್ ಫಾಲ್ ಯಾಕಾಗುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಮಗು ಆದಮೇಲಂತೂ ತುಂಬಾ ಈ ಏರ್ ಫಾಲ್ ತುಂಬಾ ಜಾಸ್ತಿ ಆಗುತ್ತೆ. ಏಕೆಂದರೆ ಕಣ್ಣಿಗೆ ನಿದ್ದೆ ಇರೋದಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸು ಮತ್ತು ಬಾಡಿಯಲ್ಲಿ ಈಸ್ಟ್ರೋನ್ ಅನ್ನೋದು ಕಮ್ಮಿ ಆಗಿರುತ್ತೆ. ಸೊ ಇದೆಲ್ಲದ್ರಿಂದನೂ ಏರ್ ಫಾಲ್ ತುಂಬ ಜಾಸ್ತಿನೇ ಆಗುತ್ತೆ. ಸೊ ಈ ರೀತಿ ಹೋಮ್ ರೆಮಿಡಿ ಮಾಡೋದ್ರಿಂದ ಸೊ ಏರ್ ಫಾಲ್ ಕೂಡ ಬೇಗನೆ ಕಮ್ಮಿ ಆಗುತ್ತೆ. ಸೊ ನಾನು ಕೂಡ ತುಂಬ ದಿನದನೇ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಒಂದು ಸೈಡ್ ಟ್ರೈ ಮಾಡಿ ನೋಡಿ. ಯಾವುದನ್ನೇ ಯೂಸ್ ಮಾಡಿದ್ರು ಅಷ್ಟೇ ಒಂದೆರಡು ದಿನದಲ್ಲಿ ರಿಸಲ್ಟ್ ಗೊತ್ತಾಗೋದಿಲ್ಲ. ಮಿನಿಮಮ್ ಒಂದು ಒನ್ ವೀಕ್ ಇಲ್ಲ ಒನ್ ಮಂತ್ ನೀವು ಯೂಸ್ ಮಾಡಿದ್ರೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಪಾಪು ಮಲಗಿದ್ಲಲ್ಲ, ನನ್ನ ಕೆಲಸ ಎಲ್ಲ ಮಾಡ್ಕೊಡೋಣ ಅಂತ ಹೇಳಿ ಕೆಲಸನ ಮಾಡ್ಕೊತಿದ್ದೆ. ಹಾಗೆ ಸ್ವಲ್ಪ ಬಟ್ಟೆನ ಒಣಗಾಕಿದ್ದೆ. ಸೊ ಅದನ್ನು ಕೂಡ ಮರ್ಚಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇನ್ನೊಂದು ದಿನದ್ದು ಬಟ್ಟೆ ಆದರೆ ಜಾಸ್ತಿ ಆಗಿಬಿಡುತ್ತೆ ಅಂಥೇಳಿ ಅವತ್ತಿಂದ ಅವತ್ತು ಮರ್ಚಿಕ್ಕಿದ್ರೆ ತುಂಬ ಬೇಗನೆ ನ ಆಗುತ್ತೆ ಮತ್ತು ನನಗೂ ಕೂಡ ಈಸಿ ಆಗುತ್ತೆ. ಸೊ ಅವಳೇನ ಎದ್ಲು ಅಂತಂದರೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಇರುತ್ತೆ. ಅದಕ್ಕೇನೆ ನನ್ನ ಕೆಲಸ ಏನಾನ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಹಾಗೆ ಇದೆಲ್ಲ ಆದಮೇಲೆ ಪಾಪನೂ ಕೂಡ ಎದ್ದಿದ್ಲು. ಸೊ ಫಸ್ಟ್ ಕ್ರೈಯಿಂದ ಕುಂಜಲ್ಗೆ ಅಂತ ಹೇಳಿಬಿಟ್ಟು ಸೊ ಈ ಬಾಟಲ್ನ ತರಿಸಿದ್ರು ನನ್ನ ಹಸ್ಬೆಂಡು. ಈ ಬಾಟಲ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ಅದಕ್ಕೇ ನಾನು ಯೂಸ್ ಮಾಡಿಬಿಟ್ಟು ನಿಮಗೆ ರಿವ್ಯೂನ ಹೇಳ್ತಾ ಇದ್ದೀನಿ. If in case ನಿಮಗೂ ಬೇಕು ಅಂತ ಹೇಳಿದರೆ ಸೊ ತೊಗೊಳ್ಳಿ ಅಂತ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಬಾಟಲ್ ಬಂದುಬಿಟ್ಟು ಹಾಟ್ ಮತ್ತು ಕೋಲ್ಡ್ ವಾಟರ್ನ ಎರಡೂ ಕೂಡ ಸ್ಟೋರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕುಂಜಲ್ಗೂ ಕೂಡ ತುಂಬಾ ಯೂಸ್ಫುಲ್ ಆಯಿತು. ಸೊ ನೀವು ಜಾಸ್ತಿ ನಿಪ್ಪಲ್ನ ಯೂಸ್ ಮಾಡಿದ್ರೆ ಹಲ್ಲು ಮುಂದೆ ಬರೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೇ ಮಾಮೂಲಿ ನಿಪ್ಪಲ್ನ ನಾವು ಚೇಂಜ್ ಮಾಡಿ ಈ ರೀತಿ ಬಾಟಲ್ನ ಯೂಸ್ ಮಾಡೋದು ನಾವು ಮಕ್ಕಳಿಗೆ ಕಲಿಸ್ಬೇಕಾಗುತ್ತೆ. ಸೊ ನನ್ನ ಮಗಳು ಕೂಡ ಬೇಗ ಕ್ವಿಕ್ಕಾಗಿ ಕಲಿತ್ಲು ಇದನ್ನು. ಅದಕ್ಕೇನೆ ನನ್ನ ಹಸ್ಬೆಂಡು ಕೂಡ ಫಸ್ಟ್ ಕ್ರೈಯಿಂದ ಈ ಬಾಟಲ್ನ ತರಿಸಿದ್ದಾರೆ. ಸೊ ಇದನ್ನು ಈ ಥರ ಡಿಟ್ಯಾಚು ಕೂಡ ಮಾಡ್ಬೋದು. If in case ಏನಾರ ಕೊಳೆ ಇತ್ತು ವಾಶ್ ಮಾಡಬೇಕು ಅಂತ ಹೇಳಿದರೆ ಸೊ ಈ ರೀತಿ ಸಪ್ರೇಟ್ ಮಾಡಿಕೊಂಡು ಕೂಡ ವಾಶ್ ಮಾಡ್ಬೋದು. ಸೊ ಅದಾದಮೇಲೆ ಕೂಡ ಅದನ್ನು ಮತ್ತೆ ಅಲ್ಲಿಗೆ ಫಿಟ್ ಮಾಡ್ಬೋದು. ಸೊ ಇದಾದಮೇಲೆ ಇದು ಒಳಗಡೆ ಸ್ಟೀಲ್ ಸ್ಟೈನ್ಲೆಸ್ ಸ್ಟೀಲ್ನ ಕೊಟ್ಟಿದ್ದಾನೆ. ತುಂಬಾ ತುಂಬ ಚೆನ್ನಾಗಿದೆ. ಹಾಗೆ ಈ ಥರ ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದಾರೆ ಪಾಪುಗೆ. ಅಪ್ ಟು ನೀವು ಪಾಪುಗೆ ಸ್ಕೂಲ್ಗೆ ನರ್ಸರಿ ಇಲ್ಲ L K G U K G ಕಳಿಸ್ತಿದ್ದೀರಲ್ಲ ಅಂತಂದರೆ ಸೊ ಅವಾಗಲೂ ಕೂಡ ಯೂಸ್ ಆಗುತ್ತೆ, ಮತ್ತು ಇವಾಗಲೂ ಕೂಡ ತುಂಬಾ ಯೂಸ್ ಆಗುತ್ತೆ. ಸೊ ಇದನ್ನು ಕೂಡ ಈ ರೀತಿ ಮೇಲ್ ಕಾಣ್ತಿದ್ದೀರಲ್ಲ, ಸೊ ಆ ಬಟನ್ ಲಾಕ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ. ಸೊ ಲಾಕ್ ಮಾಡಿದ್ರೆ ಓಪನ್ ಆಗೋದಿಲ್ಲ. ಸೊ ಲಾಕ್ನ ರಿಮೂವ್ ಮಾಡಿದ ತಕ್ಷಣ ನೀವೇನೋ ಬಟನ್ನ ಪ್ರೆಸ್ ಮಾಡಿದ್ರಿ ಅಂದರೆ ಈಸಿಲಿ ಓಪನ್ ಆಗುತ್ತೆ. ಸೊ ನಾನು ತೋರಿಸ್ತಿದ್ದೀನಲ್ಲ ಆ ರೀತಿ ಈಸಿಲಿ ಓಪನ್ ಕೂಡ ಆಗುತ್ತೆ. ಸೊ ಪೈಪು ಕೂಡ ತುಂಬ ಗಟ್ಟಿ ಇಲ್ಲ, ತುಂಬ ಸಾಫ್ಟ್ ಆಗಿದೆ, ತುಂಬಾ ತುಂಬ ಚೆನ್ನಾಗಿದೆ ಬಾಟಲು. ಮತ್ತು ಇದರಲ್ಲಿ ಕಲರ್ ಆಪ್ಷನ್ ಕೂಡ ತುಂಬಾ ಕೊಟ್ಟಿದ್ದಾನೆ. ಸೊ ನಾವು ತರಿಸಿದ್ದು ಬ್ಲೂ ಕಲರ್, ಬಟ್ ಇದರಲ್ಲಿ ನಾಲ್ಕೇನೋ ಇಲ್ಲ ಐದು ಕಲರೇನೋ ಬಾಟಲ್ ಆಪ್ಷನ್ ಕೊಟ್ಟಿದ್ದಾನೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದರಲ್ಲಿ ಐದು ಆಪ್ಷನ್ಸ್ ಇದೆ, ಆರೆಂಜ್, ಗ್ರೀನ್, ಪಿಂಕ್ ಮತ್ತು ಬ್ಲೂ ಮತ್ತು ಸ್ಕೈ ಬ್ಲೂ. ಸೊ ನಾವು ತರಿಸಿದ್ದು ಈ ಬ್ಲೂ ಕಲರು ತುಂಬಾ ಚೆನ್ನಾಗಿದೆ. ಮತ್ತು ಇದರಲ್ಲಿ ಕಾಪರ್ ಕೋಟೆಡ್ ಇದೆ, ಮೇಲ್ಗಡೆ ಸರೌಂಡಿಂಗ್ ಬರುತ್ತಲ್ಲ ಸೊ ಬಾಟಲ್ದು ಅದು ಕಾಪರ್ ಕೋಟಿಂಗ್ ಇದೆ. ಸೊ ಒಳಗಡೆ ಕೂಡ ಸ್ಟೈನ್ಲೆಸ್ ಸ್ಟೀಲ್ನ ಕೊಟ್ಟಿದ್ದಾರೆ. ಮತ್ತು ಹಾಟ್ ಮತ್ತು ಕೋಲ್ಡ್ ಎರಡೂ ಕೂಡ ಸ್ಟೋರ್ ಮಾಡ್ಬೋದು ನೀವು. ನಾರ್ಮಲ್ ವಾಟರ್ ಹಾಕಿದ್ರೆ ನಾರ್ಮಲ್ ಆಗಿರುತ್ತೆ, ಸೊ ಹಾಟ್ ವಾಟರ್ ಕೂಡ ಹಾಟ್ ವಾಟರ್ ಕೂಡ ಇರುತ್ತೆ, ಫ್ಲ್ಯಾಸ್ಕ್ ಟೈಪ್ ಇರುತ್ತೆ. ಸೊ ಇದಾದಮೇಲೆ ಇದ್ರ ಮೇಲೆ ಒಂದು ಗೊಂಬೆನ ಕೊಟ್ಟಿದ್ದಾರೆ. ಸೊ ಗೊಂಬೆನೂ ಕೂಡ ಡಿಟ್ಯಾಚ್ ಮಾಡ್ಬೋದು. ಸೊ ಅದರೊಳಗಡೆ ಏನಾರ ಕೊಳೆ ನಿಂತಿದೆ, ಸೊ ಅದನ್ನು ರಿಮೂವ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಅದನ್ನು ಫಿಟ್ ಮಾಡ್ಬೋದು. ತುಂಬಾ ತುಂಬ ಚೆನ್ನಾಗಿದೆ, ಕುಂಜಲ್ಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಅವಳು ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಡ್ತಾಯಿದ್ಲು. ಹಾಕ್ಕೊಂಡಂತೂ ಓಡಾಡ್ತಾನೆ ಇರ್ತಾಳೆ ಅವಳು ಯಾವಾಗ್ಲೂ, ಅದರಲ್ಲೇ ನೀರು ಕುಡಿಯೋದು, ಅದರಲ್ಲೇ ಆಟ ಆಡೋದು ಎಲ್ಲ ಮಾಡ್ತಾನೆ ಇರ್ತಾಳೆ. ಸೊ ನೀವು ಕೂಡ ನಿಮ್ಮ ಪಾಪುಗೆ ಬೇಕು ಅಂತ ಹೇಳಿದರೆ ಸೊ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ತುಂಬಾ ತುಂಬ ಚೆನ್ನಾಗಿದೆ ಬಾಟಲ್. ಆಲ್ರೆಡಿ ನಾವು ಯೂಸ್ ಮಾಡಿ ನಿಮಗೆ ರಿವ್ಯೂನ ಕೊಡ್ತಾಯಿದ್ದೀನಿ ಹೇಗಿದೆ ಬಾಟಲ್ ಅಂತ ಹೇಳಿ.
ನಿನ್ ಕಣ್ಣು ಯಾವುದು? ಕಣ್ ತೋರ್ಸು, ಕಣ್ಣು, ಮೂಗು, ಮೂಗು, ಬಾಯಿ, ಬಾಯಿ, ನಿನ್ ಬಾಯಿ ತೋರ್ಸು. ಕೈ, ಕೈಯಲ್ಲಿ ಕೈ, ಕುಂಜು ಕೈಯಲ್ಲಿ, ಕಾಲು, ಕಾಲು, ಕುಂಜು ನಿನ್ ಕಾಲು ಹೊತ್ಕೋ.
ಹೊಟ್ಟೆಯಲ್ಲಿ ನಿಂದು ಹೊಟ್ಟೆ ಹೊಟ್ಟೆ ಉಮ್ಮ ಕೊಡು.
ಹಾಗೆ ಇವಾಗಲೇ ಎಲ್ಲನೂ ಹೇಳ್ಕೊಡೋದು ತುಂಬ ಮುಖ್ಯ ಆಗುತ್ತೆ. ಏಕೆ ಅಂತಂದರೆ ಇವಾಗ ಅವರು ಕಲಿಯುವಂಥ ಸ್ಟೇಜು. ಸೊ ನಾವು ಏನು ಹೇಳ್ಕೊಟ್ರು ಅವರು ಕಲಿತಾನೇ ಇರ್ತಾರೆ. ತುಂಬ ಚೆನ್ನಾಗಿ ಬ್ರೈನ್ ಇಂಪ್ರೂವ್ಮೆಂಟ್ ಆಗೋ ಸ್ಟೇಜ್ ಇದು. ಸೊ ಅದಕ್ಕೇ ನೀವು ಕೂಡ ಅಟ್ಲೀಸ್ಟ್ ಎಲ್ಲನೂ ಆಗದಲ್ಲೇ ಇದ್ರೂ ಒಂದು ಎರಡಾದರೂ ದಿನಕ್ಕೆ ಕಲಿಸಿದ್ರೆ ಮಕ್ಕಳು ಬೇಗನೆ ಕಲಿತಾರೆ. ತುಂಬ ಅಂದರೆ ಮುಂದಕ್ಕೂ ಫ್ಯೂಚರ್ಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗೆಯೇ ನೈಟ್ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಪಾವ್ ಭಾಜಿನ ಮಾಡ್ಕೊಂಡಿದ್ವಿ. ಬೆಲ್ಗಾಮ್ ಕಡೆ ಪಾವ್ ಭಾಜಿ ಅನ್ನೋದು ತುಂಬಾ ತುಂಬ ಫೇಮಸ್ಸು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಪಾವ್ ಭಾಜಿ ಮಾಡ್ತಾರೆ, ಬಟ್ ಇಲ್ಲಿ ಕೂಡ ತುಮಕೂರಲ್ಲಿ ಮಾಡ್ತಾರೆ, ಬಟ್ ಆ ಟೇಸ್ಟ್ ಇಲ್ಲಿ ಸಿಗೋದಿಲ್ಲ. ಅದಕ್ಕೆ ನಾನೇ ಮನೆಯಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಮನೆಯಲ್ಲೇ ಮಾಡ್ಕೊತಿದ್ವಿ. ನಮ್ಮ ಮನೆ ಸುತ್ತಮುತ್ತ ಏನೂ ಬನ್ ಆಗಲಿ ಇಲ್ಲ ಬಟರ್ ಆಗಲಿ ಏನೂ ಸಿಗೋದಿಲ್ಲ. ಸೊ ಅದಕ್ಕೇ ನಾನು ಜಿಪ್ಟೋದಿಂದ ಎಲ್ಲನೂ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಓಡಾಡೋದು ಅಂತ ಹೇಳಿಬಿಟ್ಟು. ಸೊ ಈಸಿಲಿಯಾಗಿ ಜಿಪ್ಟೋದಲ್ಲಿ ಐದು ನಿಮಿಷದಲ್ಲಿ ಮನೆಗೆ ಡೆಲಿವರಿ ಕೂಡ ಆಗುತ್ತೆ. ಸೊ ಅದಕ್ಕೆ ನಾನು ಏನೇನು ಬೇಕು ಎಲ್ಲ ಸೊ ಪಾವ್ ಭಾಜಿಗೆ ಬೇಕಲ್ಲ, ಸೊ ಎಲ್ಲನೂ ಕೂಡ ಜಿಪ್ಟೋದಿಂದ ಆರ್ಡ್ರ್ ಮಾಡ್ಕೊಂಡಿದ್ದೆ. ಒಂದ್ಸಲ ಚೆಕ್ ಮಾಡ್ಕೊತಾ ಇದ್ದೀನಿ ಎಲ್ಲ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಏಕೆಂದರೆ ಒಂದೊಂದು ಒಂದೊಂದು ಸಲ ಏನಾಗುತ್ತೆ, ಒಂದೊಂದು ಐಟಮನ್ನೇ ಮಿಸ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೇನೆ ಸೊ ಒಂದ್ಸಲ ಚೆಕ್ ಮಾಡೋದು ತುಂಬ ಒಳ್ಳೆಯದು. ಪಾವ್ ಭಾಜಿಗೆ ಅಂತ ಹೇಳಿ ನಾವು ಹೂಕೋಸನ್ನು ಕೂಡ ತರಿಸಿದ್ದೆ. ಅದ್ರ ಮೇಲಿನ ಎಲೆನ ಸಪ್ರೇಟ್ ಮಾಡಿ ಹೂಕೋಸನ್ನು ಅಷ್ಟೇ ಕ್ಲೀನಾಗಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ಯೂಶ್ವಲಿ ಇದರಲ್ಲಿ ತುಂಬ ಹುಳ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಫ್ರೆಶ್ ಆಗಿ ತಂದರೆ ಅಷ್ಟಾಗಿ ಹುಳ ಇರೋದಿಲ್ಲ. ಬಟ್ ಆದ್ರೂ ನಮ್ಮ ಎಚ್ಚರದಲ್ಲಿ ನಾವು ಇರಬೇಕಾಗುತ್ತೆ. ಸೊ ಈ ರೀತಿ ಏನನ್ನ ಹೂಕೋಸು ನೀವು ತಂದ್ರಿ ಅಂತ ಹೇಳಿದರೆ ಅರಿಶಿನ ಮತ್ತು ನೀರನ್ನ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ಅರ್ಶಿಣದ ನೀರಲ್ಲೇ ನೀವು ಸ್ವಲ್ಪ ಹೊತ್ತು ನೆನೆಸಿಟ್ಟರೆ if in case ಏನಾನ ಹುಳ ಇತ್ತು ಅಂತಂದರೂ ಆಚೆ ಕಡೆ ಬರುತ್ತೆ. ಸೊ ಅದು ಆ ಥರ ಮಾಡೋದು ತುಂಬಾ ಒಳ್ಳೆಯದು. ಏಕೆಂದರೆ ಹುಳ ಗಿಳ ಇದ್ದರೆ ಸುಮ್ಮನೆ ಯಾಕೆ ನೋಡ್ತಾ ಇದ್ದೀರಲ್ಲ. ಸೊ ನಾನು ಈ ರೀತಿ ಒಂದೊಂದಾಗಿ ಸಿಂಗಲಾಗಿ ಬಿಡಿಸ್ಕೊಂಡು ಇದಕ್ಕೆ ಅರಿಶಿನ ಮತ್ತು ನೀರನ್ನ ಹಾಕಿ ನೆನೆಸಿಡ್ತಾ ಇದ್ದೀನಿ. ಏನಾದರೂ ಹುಳ ಗಿಳ ಇತ್ತು ಅಂತಂದರೆ ಮೇಲ್ಗಡೆ ಬರಲಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಒಂದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಇವಾಗ ಪಾವ್ ಭಾಜಿಗೆ ಏನೇನು ಬೇಕಲ್ಲ, ಸೊ ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಾವ್ ಭಾಜಿಗೆ ಮೇಯ್ನಾಗಿ ಬೇಕಾಗಿರೋದು ಆಲೂಗೆಡ್ಡೆ, ಹೂಕೋಸು ಮತ್ತು ಕ್ಯಾರೆಟು. ಸೊ ಅದನ್ನು ಕೂಡ ನಾನಿಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ನಾನಿಲ್ಲಿ ಒಂದು ಮೂರಷ್ಟು ಆಲೂಗೆಡ್ಡೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ನಮ್ಮಲ್ಲಿ ಇಬ್ಬರಷ್ಟೇ ಅಲ್ವ ಇರೋದು, ಅದಕ್ಕೆ ಕ್ವಾಂಟಿಟಿನ ಕಮ್ಮಿ ಕಮ್ಮಿಯಾಗಿ ತೊಗೊಂಡಿದ್ದೀನಿ. ನಿಮಗೇನೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಕ್ವಾಂಟಿಟಿನ ಜಾಸ್ತಿನೂ ಮಾಡ್ಕೋಬೋದು. ಸೊ ನಾನಿವಾಗ ಕ್ಯಾರೆಟ್ಗೆ ಮೇಲ್ಗಡೆಯಿಂದ ಸಿಪ್ಪೆನೂ ಕೂಡ ತೆಕ್ಕೊತಾ ಇದ್ದೀನಿ. ಏಕೆ ಅಂತಂದರೆ ಒಂದೊಂದ್ಸಲ ಏನಾಗುತ್ತೆ, ಇದರಲ್ಲಿ ಮಣ್ಣಿರುತ್ತಲ್ಲ ಸಣ್ಣ ಸಣ್ಣದು, ಅದಕ್ಕೆ ತೊಳೆದ್ರೂ ಕೂಡ ಒಂದೊಂದ್ಸಲ ಹೋಗೋದಿಲ್ಲ. ಅದಕ್ಕೇನೆ ಸೊ ಸಿಪ್ಪೆನ ರಿಮೂವ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮಣ್ಣಿದ್ರೂ ಕೂಡ ಅದಾಗದೇ ಹೊಟ್ಟೋಗುತ್ತೆ. ಒಂದು ಲೇಯರ್ನ ನಾವು ರಿಮೂವ್ ಮಾಡಿಕೊಂಡ್ರೆ ಅಂತ ಹೇಳಿ ರಿಮೂವ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಆಲೂಗೆಡ್ಡೆ ಸಿಪ್ಪೆನೂ ಕೂಡ ನೀವು ರಿಮೂವ್ನ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪ ದಪ್ಪದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಕೂಗಿಸ್ಕೋಬೇಕಲ್ಲ, ಆದಷ್ಟು ನೀವು ನಾರ್ಮಲಾಗಿ ರ್ಯಾಂಡಮಾಗಿ ಕಟ್ ಮಾಡಿಕೊಂಡ್ರು ಸಾಕು. ಇವಾಗ ನಾನು ಇದಕ್ಕೆ ಆವಾಗಲೇ ಹೂಕೋಸನ್ನ ನೆನೆಸಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಕುಕ್ಕರ್ ಒಳಗಡೆ ಹಾಕೋತಾ ಇದ್ದೀನಿ. ಇದ್ರ ಇದ್ರ ಜೊತೆಗೇನೆ ಕ್ಯಾರೆಟು ಮತ್ತು ಆಲೂಗೆಡ್ಡೆನೂ ಕೂಡ ಕಟ್ ಮಾಡಿಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಎರಡು ವಿಷಿಲ್ ಇಲ್ಲ ಮೂರು ವಿಷಿಲಷ್ಟು ಕೂಗಿಸ್ಕೋಬೇಕಾಗುತ್ತೆ. ಆಲೂಗೆಡ್ಡೆನೂ ಕೂಡ ನಾರ್ಮಲಾಗಿ ನೀವು ಒಂದು ಫುಲ್ ಹಾಕೋಬೋದು ಟೈಮ್ ಇತ್ತು ಅಂದರೆ. ಸೊ ಇಲ್ಲ ಅಂತಂದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಕೂಡ ಬೇಯುತ್ತೆ ಮತ್ತು ತುಂಬ ಸ್ಮ್ಯಾಶ್ ಆಗಿ ಕೂಡ ರೆಡಿ ಆಗುತ್ತೆ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಫುಲ್ ಫುಲ್ ಹಾಕಿದ್ರೆ ನೀವು ಮಧ್ಯದಲ್ಲಿ ಬೆಂದೇ ಇರೋದಿಲ್ಲ, ಮೇಲ್ಗಡೆ ಮಾತ್ರ ಆಲೂಗೆಡ್ಡೆ ಬೆಂದಿರುತ್ತೆ, ಆ ರೀತಿ ಆಗುತ್ತೆ. ಅದಕ್ಕೇ ನಾನಿವಾಗ ಇದಕ್ಕೆ ಒಂದು ಪೀಸಷ್ಟು ಬೆಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಚೊಂಬನಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಷಿಲ್ ಆಗುವಷ್ಟು ಕೂಗಿಸ್ಕೊತಾ ಇದ್ದೀನಿ. ನೀವು ಮೂರು ವಿಷಿಲ್ ಕೂಗಿಸ್ಕೊಂಡ್ರೆ ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಕೋಸು ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಇದೆಲ್ಲ ಆದಮೇಲೆ ಕುಕ್ಕರ್ ಕೂಲಿಗೆ ಇಟ್ಟಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ನಾನು ಕ್ಯಾಪ್ಸಿಕಮ್ನ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ನಾನಿಲ್ಲಿ ಒಂದು ಫುಲ್ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಅದರಲ್ಲಿ ಮಧ್ಯದಲ್ಲಿ ಇರುತ್ತಲ್ಲ ಮೆಣಸಿನ್ಕಾಯಿ ಬೀಜ, ಸೊ ಅದನ್ನು ರಿಮೂವ್ ಮಾಡಿಕೊಂಡು ಮೀಡಿಯಮಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾನು ಸ್ಮ್ಯಾಶರ್ ಒಳಗಡೆ ಹಾಕಿ ಸಣ್ಣ ಆದಷ್ಟು ಸಣ್ಣದಾಗಿ ಕ್ಲೀನಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಸ್ಮ್ಯಾಶರ್ ಇದ್ದರೆ ತುಂಬಾ ಒಳ್ಳೆಯದು. ಏಕೆಂದರೆ ಕೈಯಲ್ಲಿ ನೀವು ಎಷ್ಟೇ ಸಣ್ಣದಾಗಿ ಕಟ್ ಮಾಡಿದ್ರೂ ಕೂಡ ಸಣ್ಣದಾಗಿ ಕಟ್ಟಾಗೋದಿಲ್ಲ. ಸೊ ದಪ್ಪ ದಪ್ಪನೇ ಕಟ್ಟಾಗುತ್ತೆ ಅದಕ್ಕೇನೆ. ಸೊ ಈ ರೀತಿ ಏನಾದ್ರು ನಿಮ್ಮನೇಲಿ ಸ್ಮ್ಯಾಶರ್ ಇತ್ತು ಅಂದರೆ ಅದನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಸೊ ಈ ರೀತಿ ನೋಡ್ತಾ ಇದ್ದೀರಲ್ಲ, ಸೊ ನಾನು ಇದನ್ನು ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಎಷ್ಟು ನಮಗೆ ಎಷ್ಟು ಸಣ್ಣದಾಗಬೇಕು ಸೊ ಅಷ್ಟು ಸಣ್ಣದಾಗಿ ಕ್ಯಾಪ್ಸಿಕಮ್ ಕೂಡ ಕಟ್ಟಾಗುತ್ತೆ. ಇದೇ ರೀತಿ ಇದಕ್ಕೆ ಟೊಮೊಟೊ ಮತ್ತು ಈರುಳ್ಳಿನೂ ಕೂಡ ಹಾಕಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಟೊಮೊಟೊನ ಸ್ಮ್ಯಾಶ್ ಮಾಡ್ದಲೇ ಇದನ್ನು ಅಕಸ್ಮಾತ್ ಮಿಕ್ಸರ್ಗೂ ಕೂಡ ಹಾಕೋಬೋದು. ಮಿಕ್ಸರ್ಗೆ ಹಾಕೊಂಡು ಪ್ಯೂರಿ ಫಾರ್ಮಲ್ಲೂ ಕೂಡ ನೀವು ಇದನ್ನು ಮಸಾಲೆಗೆ ಸೇರಿಸ್ಕೋಬೋದಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಸಣ್ಣದಾಗಿ ಸ್ಮ್ಯಾಶ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ಟೊಮೊಟೊ ಮತ್ತು ಈರುಳ್ಳಿನೂ ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಪಾವ್ ಭಾಜಿಗೆ ಏನೇನು ಬೇಕಲ್ಲ ಸೊ ಎಲ್ಲನೂ ಕೂಡ ಒಂದು ಕಡೆ ಇಟ್ಕೊಂಡಿದ್ದೀನಿ. ಪಾವ್ ಭಾಜಿಗೆ ನಾನಿಲ್ಲಿ ಪಾವ್ ಭಾಜಿ ಮಸಾಲಾನ ತೊಗೊಂಡಿದ್ದೀನಿ. ಹಾಗೆ ಬೆಣ್ಣೆ, ಟೊಮೊಟೊ, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನೂ ಕೂಡ ಸಣ್ಣದಾಗಿ ಅಂದರೆ ಏಕ್ದಮ್ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆಗೆ ನಾನು ಅರ್ಶಿನದ ಪುಡಿ, ಖಾರದ ಪುಡಿ, ಹಾಗೆ ಧನಿಯಾ ಪೌಡರ್ ಕೂಡ ತೊಗೊಂಡಿದ್ದೀನಿ. ಸೊ ಇದೆಲ್ಲನೂ ಪಾವ್ ಭಾಜಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್.
ಇದಾದಮೇಲೆ ಕುಕ್ಕರ್ ಕೂಡ ಕೂಗಿತ್ತು. ಸೊ ತಣ್ಣಗೆ ಕೂಡ ಆಗಿತ್ತಲ್ಲ, ಸೊ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಬೆಂದಿದೆಯಾ ಅಂತ ಹೇಳಿ ಒಂದು ಸರಿ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ಚೆಕ್ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿ ಆಲೂಗೆಡ್ಡೆ ಬೆಂದಿತ್ತು. ಎಲ್ಲನೂ ಕೂಡ ಒಂದು ಪಾತ್ರೆಗೆ ತೆಗೆದಿಟ್ಕೊಬಿಡ್ತಾ ಇದ್ದೀನಿ. ಸೊ ಇದು ತಣ್ಣಗಾದಮೇಲೆ ಸ್ಮ್ಯಾಶ್ ಮಾಡಬೇಕಾಗತ್ತೆ, ಅದಕ್ಕೇ. ಸೊ ಸ್ವಲ್ಪ ಎಲ್ಲ ತೆಗೆದಿಟ್ಟು ಒಂದು ಕಡೆ ಇಟ್ಕೊಂಬಿಡೋಣ. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆ ಮತ್ತು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ನೀವು ಆದಷ್ಟು ಪಾವ್ ಭಾಜಿಗೆ ಬೆಣ್ಣೆ ಬಳಸೋದ್ರಿಂದ ಪಾವ್ ಭಾಜಿ ಮಸಾಲೆ ಆಗಲಿ ಇಲ್ಲ ಪಾವ್ ಭಾಜಿ ಬನ್ನಾಗಲಿ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೇನೆ. ಸೊ ಇದಾದಮೇಲೆ ಬೆಣ್ಣೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿನ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಮೂರಿಂದ ನಾಲ್ಕು ಟೊಮೊಟೊನ ತೊಗೊಂಡಿದ್ದೀನಿ. ಸೊ ನಿಮ್ಮನೇಲಿನ ಜಾಸ್ತಿ ಮಾಡ್ತಿದ್ರಿ ಅಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಸೊ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊನ ನಾನಿಲ್ಲಿ ಸ್ಮ್ಯಾಶ್ ಮಾಡಿ ತೊಗೊಂಡಿದ್ದೀನಿ. ನೀವೇನ ಟೊಮೊಟೊ ಫುಲ್ಲಾಗಿ ಕ್ರೀಮಿಯಾಗಿ ಬೇಕು ಅಂತಂದರೆ ಮಿಕ್ಸರ್ ಜಾರ್ಗೂ ಕೂಡ ಹಾಕ್ಕೋಬೋದು. ಇದಾದಮೇಲೆ ಆವಾಗಲೇ ನಾನು ಆಲೂಗೆಡ್ಡೆ ಮತ್ತು ಹೂಕೋಸು ಮತ್ತು ಕ್ಯಾರೆಟ್ನ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ಮ್ಯಾಶ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೇ ಇವಾಗ ನಾವು ಕೂಗಿಸ್ಕೊಂಡಿದ್ವಲ್ಲ, ಅದರಲ್ಲಿ ನೀರಿತ್ತಲ್ಲ, ಬೆಣ್ಣೆ ಮತ್ತು ನೀರನ್ನ ಹಾಕಿ ಕೂಗಿಸ್ಕೊಂಡಿದ್ವಲ್ಲ, ಸೊ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೇನ ಕನ್ಸಿಸ್ಟೆನ್ಸಿ ಗಟ್ಟಿ ಅನಿಸಿತ್ತು ಅಂತಂದರೆ ಅದಕ್ಕೆ ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಮಸಾಲೆ ಪುಡಿಗಳನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ಕೊತೀನಿ. ಹಾಗೆ ಒಂದು ಸ್ಪೂನಷ್ಟು ಪಾವ್ ಭಾಜಿ ಮಸಾಲೆನೂ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಬೆಣ್ಣೆಯಲ್ಲೂ ಕೂಡ ಉಪ್ಪು ಇದೆ, ಅದಕ್ಕೇ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ಇದಾದಮೇಲೆ ಎಲ್ಲನೂ ಕೂಡ ಖಾರ ಎಲ್ಲ ಕುದ್ದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಣ್ಣೆನ ಹಾಕಿದರೆ ಪಾವ್ ಭಾಜಿ ಮಸಾಲೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಅದಾದಮೇಲೆ ನಾವಿಲ್ಲಿ ಪಾವ್ಗೆ ಒಂದು ಪ್ಯಾನ್ನ ಇಟ್ಕೋಬೇಕಾಗುತ್ತೆ. ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ಒಂದು ಚಿಟಿಕೆ ಆಗುವಷ್ಟು ಖಾರದ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಪಾವ್ ಭಾಜಿ ಮಸಾಲೆನ ಹಾಕ್ಕೊಂಡು ಬನ್ನನ್ನು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನು ಆದಷ್ಟು ಎಷ್ಟು ಕ್ರಿಸ್ಪಿ ಆಗುತ್ತೋ ಪಾವ್ ಭಾಜಿ ತಿನ್ನೋಕ್ಕೂ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಇಲ್ಲಿ ಪಾವ್ ಭಾಜಿ ಬನ್ನನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ನಿಮ್ಮ ಮೇಲೂ ಕೂಡ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಇತ್ತು ಡಿನ್ನರ್ ಕೂಡ. ಸೊ ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ ಪಾವ್ ಭಾಜಿನ. ಆಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.